ಫ್ಯಾಮಿಲಿ ಬಂದಿದ್ದಾರೆ ನಿಮಗೆ ಥ್ಯಾಂಕ್ ಯು ವೆರಿ ಮಚ್ ಧನಂಜಯ್ ಹೇಳ್ತಾ ಇದ್ರು ಯಂಗ್ಸ್ಟರ್ ಗಳು ಸೇರಿ ಮಾಡುವಂತಹ ಸಿನಿಮಾ ಅವರಷ್ಟೇ ಯಂಗ್ಸ್ಟರ್ ಅಲ್ಲ ಅವ್ರ ತಾಯಿ ಅವ್ರಿಗಿಂತ ಆಗಿದ್ದಾರೆ ಅವ್ರು ನೋಡೇ ನನಗೆ ಆಶ್ಚರ್ಯ ಆಯ್ತು ಬಹುಶಃ ಅಲ್ಲಿಂದ ಬಂದಿದೆ ಅನ್ಸುತ್ತೆ ಸೊ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ಗೆ ಥ್ಯಾಂಕ್ ಯು ಅದರಲ್ಲೂ ನಮ್ಮ ಹೀಗೂ ಉಂಟೆ ಸರ್ ನಾನು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ಯಾಕಂದ್ರೆ ಯಾವಾಗ ಸಿಕ್ಕಾಗ್ಲೂ ಕೂಡ ಹೇಳಿರ್ಲಿಲ್ಲ ಸರ್ ಹೇಳ್ತಾ ಇದ್ರು ಫ್ಯಾಮಿಲಿ ಮೆಂಬರ್ಸ್ ಯಾರಿಗೂ ಗೊತ್ತಿರ್ಲಿಲ್ಲ ಸಿನಿಮಾ ಮಾಡಿರೋದು ಅಂತ ಸೊ ಈಗ ನೋಡ್ಬಿಟ್ಟು ಅವ್ರಿಗೂ ಅನಿಸ್ತಾ ಇದೆ ಹೀಗೂ ಉಂಟೆ ಅಂತ ಸೊ ಥ್ಯಾಂಕ್ ಯು ಸರ್ ಮುಖ್ಯವಾಗಿ ನಮ್ಮ ಚಟ್ಟಪಟ್ಟ ಚಂದ್ರ ಸರ್ ಬಂದಿದ್ದಾರೆ ಅವ್ರು ಬಂದು ಒನ್ ಮೋರ್ ಒನ್ ಮೋರ್ ಒನ್ ಮೋರ್ ಅಂದರೆ ಸಿನ್ಮಾನು ಕೂಡ ಹಾಗೆ ಹೋಗುತ್ತೆ ನಮ್ಮ ಕುಲ್ದೀಪ್ ಸರ್ ವೈಫು ಅವರಂತೂ ಡೇ ಒನ್ನಲ್ಲಿ ನಾನು ಅವ್ರನ್ನ ಮೀಟ್ ಆಗಿದ್ದು ಅದಾದ್ಮೇಲೆ ಹೋದ್ ಫೋನ್ ಮಾತಾಡಿದ್ವಿ ಇವತ್ತು ಬಂದಿರೋದು ನಂಗೆ ತುಂಬಾನೇ ಖುಷಿ ಯಾಕಂದ್ರೆ ಫಸ್ಟ್ ಮೀಟ್ ಆದಾಗ ಆ ಗೆಸ್ಟರೇ ಪ್ರತಿಯೊಬ್ಬ ವ್ಯಕ್ತಿಗೆ ತುಂಬಾ ಮುಖ್ಯ ಆಗೋದು ಅವ್ರು ಮಾತಾಡ್ಸಿದ್ದು ಅವ್ರ ಮಗಳು ಅದಾದ್ಮೇಲೆ ನೋಡಿ ಇಲ್ಲಿವರೆಗೂ ಬಂದಿದೆ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ನನ್ನ ಫ್ರೆಂಡ್ ಸ್ನೇಹ ರಾಕೇಶ್ ಚಂದ್ರಪ್ರವನರ್ ನವ್ಯ ಎಂಟೈರ್ ಟೀಮ್ ಇದೀರಾ ನಿಮ್ಮೆಲ್ಲರ ಸಪೋರ್ಟಿಗೆ ಥ್ಯಾಂಕ್ ಯು ಈಗಷ್ಟೇ ನೋಡಿದೆ ಲಹರಿ ಮ್ಯೂಸಿಕ್ ಅಲ್ಲಿ ನಮ್ಮ ಸಿನಿಮಾದ ಟ್ರೇಲರ್ ಲಾಂಚ್ ಆಗಿದೆ ಇನ್ನು ಸಿಕ್ಸ್ ಡೇಸ್ ಆಗಿಲ್ಲ ಆಗ್ಲೇ ಒನ್ ಮಿಲಿಯನ್ ವ್ಯೂಸ್ ಆಗಿದೆ ಸೊ ಅದೇ ಹೇಳ್ತೆ ಜನರಿಗೆ ಎಷ್ಟು ಇಷ್ಟ ಆಗ್ತಾ ಇದೆ ಅಂತ ಅಲ್ಲಿರೋ ಕಮೆಂಟ್ಸ್ ಇರ್ಬೋದು ಮೇಕಿಂಗ್ ಬಗ್ಗೆ ಮಾತಾಡ್ತಾ ಇರೋದಿರ್ಬೋದು ಅದು ಒಂದು ರೀಚ್ ಟಾಕ್ ಕ್ರಿಯೇಟ್ ಮಾಡಿದೆ ಅನ್ನೋದಕ್ಕೆ ಬೆಳಗ್ಗೆ ತಾನೇ ಒಂದು ಮೂವಿ ಜೊತೆಗೆ ನನಗೊಂದು ಮೀಟಿಂಗ್ ಇತ್ತು ಇಂಟರ್ವ್ಯೂ ಇತ್ತು ಅವ್ರುಗಳು ಹೇಳ್ತಾ ಇದಾರೆ ಒಂದು ರೂಮ್ ಅಲ್ಲಿ ದೊಡ್ಡ ಸ್ಕ್ರೀನ್ ಅಲ್ಲಿ ನಮ್ಮ ಸಿನಿಮಾದ ಟ್ರೈಲರ್ ಹಾಕೊಂಡು ಎಲ್ಲರೂ ನೋಡೋದಂತೆ ಅಂದರೆ ಎಷ್ಟು ಟಾಕ್ ಕ್ರಿಯೇಟ್ ಆಗ್ತಾ ಇದೆ ಎಲ್ರಿಗೂ ಎಷ್ಟು ರೀಚ್ ಆಗ್ತಾ ಇದೆ ಅನ್ನೋದು ಅದರಿಂದ ಗೊತ್ತಾಗುತ್ತೆ ಅವರು ಕೂಡ ಫೆಬ್ ಸೆವೆಂತ್ ಬರಬೇಕಾಗಿತ್ತು ಫೆಫ್ ಟ್ವೆಂಟಿ ಏಯ್ಟ್ಗೆ ಹೋದ್ರು ನಮ್ಮ ಸಿನಿಮಾ ಏನಾದರೂ ಟ್ರೈಲರ್ ನೋಡಿ ಭಯಪಟ್ಟರು ಅಂತ ಹೇಳಿ ನಾನು ಅಲ್ಲಿ ಜೋಕ್ ಮಾಡಿ ಬಂದಿದ್ದು ಇದೆ ಅದರ ಆಚೆಗೆ ಯಾರೇ ಟ್ರೈಲರ್ನ ನೋಡಲಿ ಅದ್ಭುತವಾಗಿದೆ ಅದ್ಭುತವಾಗಿದೆ ಮೇಕಿಂಗ್ ಚೆನ್ನಾಗಿದೆ ಕ್ಯೂರಿಯಾಸಿಟಿ ಇದೆ ಟರ್ನ್ಸ್ ಇದೆ ಟ್ವಿಸ್ಟ್ ಇದೆ ಅಂತ ಹೇಳ್ತಾ ಇದ್ದಾರೆ ಸೊ ನಿಮ್ಮೆಲ್ಲರ ಪ್ರೀತಿಗೂ ಥ್ಯಾಂಕ್ ಯು ವೆರಿ ಮಚ್ ಅದರಲ್ಲೂ ಅಮೃತರಾಜ್ ಸರ್ ಬಂದಿದ್ರು ಅವರಿಂಥ ಕಾರ್ಯಕ್ರಮಗಳಿಗೆ ಐ ಥಿಂಕ್ ಫಸ್ಟ್ ಟೈಮ್ ಅನ್ಸುತ್ತೆ ನನ್ನ ಕರೆಗೆ ಹೋಗೋಟು ಬಂದಿದ್ದಕ್ಕೆ ಅವ್ರಿಗೂ ಕೂಡ ಥ್ಯಾಂಕ್ ಯು ಅದರಲ್ಲೂ ಮುಖ್ಯವಾಗಿ ಚಯನ್ ಶೆಟ್ಟಿ ಸರ್ಗೆ ನಾನು ಥ್ಯಾಂಕ್ಸ್ ಹೇಳಬೇಕು ನನ್ನ ಎಷ್ಟೋ ಜನ ಈಗ ರಿಷಬ್ ಶೆಟ್ಟಿ ಸರ್ ಕೂಡ ಮೀಟ್ ಆದಾಗ ಹರಿಕತೆ ಎಲ್ಲ ಗಿರಿಕತೆಗೆ ನಿಮ್ಮನ್ನೇ ನಾವು ಹಾಕೋಬೇಕು ಅಂತೆಲ್ಲ ಹೇಳ್ತಾ ಇದ್ರು ಅವಾಗ ಯಾವ ಥಾಟು ಇರಲಿಲ್ಲ ಸಿನಿಮಾ ಮಾಡೋದು ಬಹುಶಃ ಈ ಸಿನಿಮಾದಿಂದ ನನ್ನ ಸಿನಿ ಜರ್ನಿ ಶುರು ಆಗಬೇಕು ಅಂತ ಬರೆದಿತ್ತು ಅನಿಸುತ್ತೆ ಚಯನ್ ಶೆಟ್ಟಿ ಸರ್ಗೆ ಕುಲ್ದೀಪ್ ಸರ್ಗೆ ನಾನು ಹಾರ್ಡ್ಲಿ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಒಂದು ಒಳ್ಳೆ ಟೀಮ್ ಜೊತೆಗೆ ಒಂದು ಒಳ್ಳೆ ಪಾತ್ರದ ಮೂಲಕ ನಾನು ಲಾಂಚ್ ಆಗ್ತಾ ಇರೋದಕ್ಕೆ ನೀವುಗಳೇ ಕಾರಣ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಇನ್ನ ರೂಪೇಶ್ ಅವ್ರ ಬಗ್ಗೆ ಹೇಳೋದೇ ಬೇಡ ಅವರು ತುಳು ಸ್ಟಾರ್ ಡೈರೆಕ್ಟರ್ ಕೂಡ ಹೌದು ಅವರು ಸರ್ಕಸ್ ಅನ್ನ ಹಿಟ್ ಮಾಡಿದ್ದಾರೆ ತುಳುನಲ್ಲಿ ದಾಖಲೆ ಮಾಡಿದ್ದಾರೆ ಈಗ ಜಯ ಅನ್ನು ಸಿನಿಮಾಗೆ ಸುನೀಲ್ ಶೆಟ್ಟಿ ಅವರನ್ನ ಕಲಿಸ್ತಾ ಇದಾರೆ ಅಂದ್ರೆ ರೆಕಾರ್ಡ್ಗಳ ಮೇಲೆ ರೆಕಾರ್ಡ್ ಮಾಡ್ತಾ ಇದ್ದಾರೆ ಸೊ ಸಿನಿಮಾದಲ್ಲಿ ಅವರು ಗುರುತಿಸ್ಕೊಂಡಿದ್ದಾರೆ ಅವ್ರ ಜೊತೆ ಲಾಂಚ್ ಆಗ್ತಾ ಇರೋದು ಮತ್ತೆ ಅವರು ಅವಕಾಶ ಮಾಡ್ಕೊಡ್ತಕ್ಕೆ ನಿಮ್ಗೂ ಕೂಡ ಥ್ಯಾಂಕ್ ಯು ಅದರಲ್ಲೂ ಹೆಚ್ಚಾಗಿ ರಘು ಪಾಂಡೇಶ್ವರ್ ಸರ್ ಇರ್ಬೋದು ದೀಪಕ್ ರಾಯ್ ಸಾರ್ ಇರ್ಬೋದು ಮಠಾ ಸರ್ ಇರ್ಬೋದು ಪ್ರಕಾಶ್ ತುಮ್ಮಿನಾಡು ಅಂದ್ರೆ ಅವರೆಲ್ಲ ಪ್ರೂಡ್ ಆರ್ಟಿಸ್ಟ್ ಅಂತಹ ದಿಗ್ಗಜರ ಸಿನಿಮಾದಲ್ಲಿ ನಾನು ಆ್ಯಕ್ಟ್ ಮಾಡ್ತಾ ಇರೋದು ನನಗಂತೂ ಸಿಕ್ಕಂತಹ ಒಂದು ದೊಡ್ಡ ಅವಕಾಶ ನಿಮ್ಮೆಲ್ಲರ ಸಪೋರ್ಟ್ಗೆ ನಾನು ಸದಾ ಚಿರಋಣಿ ಆಗಿರ್ತೀನಿ ಟ್ರೈಲರ್ಗೆ ಸಿಕ್ಕಂತಹ ಒಳ್ಳೆ ರೆಸ್ಪಾನ್ಸ್ ನಮ್ಮ ಸಿನಿಮಾಗೂ ಕೂಡ ಸಿಗಬೇಕು ಫೆಬ್ ಸೆವೆಂತ್ ಎಲ್ಲರೂ ಥಿಯೇಟರ್ ಬಂದು ಸಿನಿಮಾ ನೋಡಿ ಸಿನ್ಮಾ ಹೇಗೆ ಅನ್ನಿಸ್ತು ಅಂತ ಹೇಳಬೇಕು ಅಂತ ನಾನು ಈ ಮೂಲಕ ವಿನಂತಿಸ್ಕೊಳ್ತಾ ಇದ್ದೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್